ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ನಾವು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೆಲ್ಲ ಪ್ರಿಪ್ರೇಷನ್ಸ್ನ ಮಾಡಿಕೊಂಡು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅನ್ನೋದನ್ನ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋಯಿಂದ ಯಾರಾದರೂ ಹೊಸ್ದಾಗಿ ಮನೆ ಕಟ್ಟುತ್ತಾ ಇದ್ದರೆ, ಪ್ಲ್ಯಾನಿಂಗ್ ಇದ್ದರೆ ಅವ್ರಿಗೆ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ನಾವು ನಮ್ಮ ಸೈಟ್ ಮೆಷರ್ಮೆಂಟ್ ಏನಿದೆ ಆ ಸೈಟ್ ಮೆಷರ್ಮೆಂಟ್ಗೆ ಆ್ಯಸ್ ಪರ್ ವಾಸ್ತು ಪ್ಲ್ಯಾನ್ನ ರೆಡಿ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಅದಕ್ಕಿಂತ ಮುಂಚೆ ನಾವು ರೆಂಟ್ ಪರ್ಪಸ್ಗೆ ಮನೆನ ಕಟ್ತಾ ಇದ್ದೀವಾ ಅಥವಾ ಓನ್ ಹೌಸ್ ಕಟ್ಕೊತಾ ಇದ್ದೀವಾ, ಇಲ್ಲ ರೆಂಟ್ ಪ್ಲಸ್ ಓನ್ ಕಟ್ಕೊತೀವಾ ಅನ್ನೋದನ್ನ ಫಸ್ಟ್ ಡಿಸೈಡ್ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಅದ್ರ ಪ್ರಕಾರ ನಾವು ಫ್ಲೋರ್ ಪ್ಲ್ಯಾನ್ನ ರೆಡಿ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ dream home ಥರ ಮಾಡ್ಕೊಳ್ಳೋಣ, ಡುಪ್ಲೆಕ್ಸ್ ಅಥವಾ ಚೆನ್ನಾಗಿ ಮನೆನ ಕಟ್ಕೊಳ್ಳೋಣ ಅಂತ ಇದ್ದರೆ ಅದ್ರ ಪ್ರಕಾರ ನಾವು ಪ್ಲ್ಯಾನ್ನ ರೆಡಿ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಹಾಗೆಯೇ ಇಲ್ಲಪ್ಪ ನಂಗೊಂದು ಸ್ವಲ್ಪ ಇನ್ಕಮ್ ಬರೋ ಥರ ಆಗಲಿ ಮನೆಯಿಂದ ಅನ್ನೋರು ಈಗ ರೆಂಟ್ ಹೌಸ್ನ ಬಿಲ್ಟ್ ಮಾಡ್ತೀವಿ. ಅದರಿಂದಾಗಿ ಮೊದಲನೇದಾಗಿ ನಾವು ಡಿಸೈಡ್ ಮಾಡಬೇಕಾಗಿರೋದು ಅಲ್ಲೇ ರೆಂಟಾ ಅಥವಾ ಓನ್ ಹೌಸಾ ಅಂತ ಹೇಳಿ ಡಿಸೈಡ್ ಮಾಡಿ ಆ ಪ್ರಕಾರವಾಗಿ ನಾವು ಪ್ಲ್ಯಾನ್ನ ರೆಡಿ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಇದೇ ಮೊದಲನೇ ಸ್ಟೆಪ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಾಂದರೆ ಸಾಕಷ್ಟು ರೀವರ್ಕ್ಗಳಾಗಿರುತ್ತೆ, ಯಾವುದೇ ರೀತಿಯ ಒಂದು ಐಡಿಯಾ ಇರಲ್ಲ. ಆ್ಯಸ್ ಪರ್ ವಾಸ್ತು ನಾವು ಯಾವಾಗ್ಲೂ ಪ್ಲ್ಯಾನ್ನ ಹಾಕಿಸ್ಕೊಂಡಿದ್ರೇ ಬೆಟರು. ಇನ್ನು ಫ್ಲೋರ್ ಪ್ಲ್ಯಾನ್ ಜೊತೆಗೆ ನಾವು ಎಲಿವೇಷನ್ ಡ್ರಾಯಿಂಗ್ ಹಾಗೆಯೇ ಇಂಟೀರಿಯರ್ ಡಿಸೈನಿಂಗ್ ಕೂಡ ಮಾಡಿಸ್ಕೊಂಡಿದ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ಅದ್ರ ಪ್ರಕಾರ ನಾವು ನೀಟಾಗಿ ಮನೇನ ಕಟ್ಕೊಂಡು ಹೋಗ್ಬೋದು. ಇದಿಷ್ಟು ಪ್ಲ್ಯಾನಿಂಗ್ ಬಗ್ಗೆ ಆದರೆ ನಂತರ ನಾವು ಡಿಸೈಡ್ ಮಾಡಬೇಕಾಗಿರೋದು ಬೋರ್ವೆಲ್. ಅಂದರೆ ಇವಾಗ ವಾಟ್ರ್ ಸಪ್ಲೈ ಆ ಏರಿಯಾದಲ್ಲಿ, ಪರ್ಟಿಕ್ಯುಲರ್ ಏರಿಯಾದಲ್ಲಿ ವಾಟ್ರ್ ಸಪ್ಲೈ ಯಾವ ರೀತಿಯಾಗಿದೆ, ನಮಗೆ ಸಫಿಷಿಯೆಂಟಾಗಿ ವಾಟರ್ಸ್ ಬರುತ್ತೆ ಅಂತ ಆದರೆ ಬೋರ್ವೆಲ್ನ ಅವಶ್ಯಕತೆ ಇರಲ್ಲ. ಇಲ್ಲಪ್ಪ ನಮಗೊಂದು ಬೋರ್ವೆಲ್ ಇರಲಿ ಅಂತ ಹೇಳಿದ್ರೆ ಬೋರ್ವೆಲ್ಗೆ ಪ್ಲ್ಯಾನಿಂಗ್ನ ಮಾಡಬೇಕಾಗಿರುತ್ತೆ. ಅದು ಕೂಡ ತುಂಬ ಮುಖ್ಯವಾದಂಥದ್ದು. ಯಾಕಂದರೆ ಮನೆ ಕಟ್ಟೋಕ್ಕಿಂತ ಮುಂಚೆನೇ ಅದನ್ನು ಡಿಸೈಡ್ ಮಾಡಿರಬೇಕಾಗಿರುತ್ತೆ. ಮನೆ ಕಟ್ಟಾದ್ಮೇಲೆಲ್ಲ ಆ ಕೆಲಸಗಳೆಲ್ಲ ಮಾಡಿಸೋದ್ರಿಂದ ಸ್ಟ್ರಕ್ಚರ್ಗೆ ತುಂಬ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪಾರ್ಟ್ ಬಂದು ಫೈನಾನ್ಷಿಯಲ್ ಪಾರ್ಟು ತುಂಬಾ ಮುಖ್ಯ ಆಗುತ್ತೆ. ಬಜೆಟ್ ಪ್ಲ್ಯಾನಿಂಗ್ ಅನ್ನೋದು ಪ್ರತಿಯೊಂದು ಕೆಲಸಕ್ಕೂ ತುಂಬಾ ಮುಖ್ಯ ಬಜೆಟ್ ಪ್ಲ್ಯಾನಿಂಗ್. ಹಾಗೆಯೇ ಮನೆ ಕಟ್ಟುವಾಗ್ಲೂ ಅಷ್ಟೇ ತುಂಬ ಲೆಕ್ಕಾಚಾರ ಹಾಕಿ ಮನೇನ ಕಟ್ಟಬೇಕಾಗಿರುತ್ತೆ. ಹಾಗೆಯೇ ನಾವು ಮನೆ ಕಟ್ಟಬೇಕು ಅಂತಲೇ ಒಂದಷ್ಟು ದುಡ್ಡನ್ನ ಉಳಿಸಿ ಇಟ್ಕೊಂಡಿರ್ತೀವಿ. ಆ ದುಡ್ಡಲ್ಲೇ ಮನೆ ಕಟ್ಟಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಅದ್ರ ಪ್ರಕಾರ ನಾವು ಪ್ಲ್ಯಾನ್ನ ರೆಡಿ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ನಮ್ಮ ಹತ್ರ ಇರೋ ದುಡ್ಡು ಮೇಲೆ ನಾವು ಪ್ಲ್ಯಾನಿಂಗ್ನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಬಜೆಟ್ ಪ್ಲ್ಯಾನಿಂಗು ತುಂಬಾ ಮುಖ್ಯ. ಇನ್ನು ನೆಕ್ಸ್ಟ್ ಪಾರ್ಟ್ ಬಂದು ಲೇಬರ್ ಪಾರ್ಟು. ಲೇಬರ್ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಅದರಿಂದಾಗಿ ನಾವು ಲೇಬರ್ಸು ನ ಯಾವ ರೀತಿಯಾಗಿ ಈಗ ಲೇಬರ್ ಕಾಂಟ್ರಾಕ್ಟ್ ಕೊಡ್ತೀವ ಅಥವಾ ನಮ್ಮ ಹತ್ರನೇ ಲೇಬರ್ಸ್ ಇದ್ದು ಅವ್ರ ಕೈಲಿ ನಮ್ಮ ಹೇಳಿ ಕೆಲಸ ಮಾಡಿಸ್ಕೊತೀವ ಅನ್ನೋದನ್ನು ನಾವೇ ಡಿಸೈಡ್ ಮಾಡಬೇಕಾಗಿರುತ್ತೆ. ಇನ್ನು ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಇವಾಗ ನಾವು ಅಷ್ಟೇ ಫಸ್ಟು ಇನಿಷಿಯಲಿ ಫೌಂಡೇಶನ್ ವರ್ಕ್ ಮಾಡಿಸಿದಾಗ ಏನು ಮಾಡಿದ್ವಿ, ಲೇಬರ್ಸ್ನ ಇಟ್ಕೊಂಡೇ ಕೆಲಸ ಮಾಡಿದ್ವಿ. ಆಮೇಲೆ ಸ್ವಲ್ಪ ಅವರು ಪ್ರಾಬ್ಲಮ್ ಆದಮೇಲೆ ನಂತರ ಲೇಬರ್ಸ್ಗೆ ವಹಿಸಿದ್ದಾಯಿತು. ಆ ರೀತಿಯಾಗಿ ಆಗುತ್ತೆ. ಇಲ್ಲ ಅಪ್ಪ ನಾನು ಇದ್ದು ನೋಡ್ಕೊತೀನಿ ಅಂದರೆ ಓಕೆ, ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಾನು ವರ್ಕಿಂಗು, ನನ್ನ ಹಸ್ಬೆಂಡು ವರ್ಕಿಂಗು, ನಾವು ಅಲ್ಲಿ ಹೋಗಿ ಅವ್ರನ್ನ ನೋಡ್ತಾ ಇರಲಿಲ್ಲ. ಅದು ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಯಿತು. ಯಾರಾದ್ರೂ ಒಬ್ಬರು ಅಲ್ಲಿ ಇದ್ಕೊಂಡು ಲೇಬರ್ಸ್ಗೆ ಕೊಟ್ಟು ಕೆಲಸ ಮಾಡಿಸಿದ್ರು ಓಕೆ, ಇಲ್ಲ ಅಂದರೆ ಲೇಬರ್ ಕಾಂಟ್ರಾಕ್ಟ್ ಕೊಟ್ಟರು ಓಕೆ ಅಂತಲೇ ಹೇಳ್ಬೋದು. ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಮೆಟೀರಿಯಲ್ ಪಾರ್ಟಿಗೆ ಬರೋದಾದರೆ ನಾವು ಒಂದು ನಾಲ್ಕು ಕಡೆ ವಿಚಾರಿಸಿ ಹೋಗಿ ನೋಡಿ ಒಂದು ಗುಡ್ ಕ್ವಾಲಿಟಿ ಆಫ್ ಮೆಟೀರಿಯಲ್ನ ಸೆಲೆಕ್ಟ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಇನ್ನು ನಾವು ಈ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದೇ ರೀತಿಯಾಗಿ floor plan as per vastu, ಹಾಗೆಯೇ ಎಲಿವೇಷನ್ ಪ್ಲ್ಯಾನು, ಇಂಟೀರಿಯರ್ ಡಿಸೈನಿಂಗು, ಮತ್ತು ಬೋರ್ವೆಲ್ ಬೇಕಾ ಬೇಡವಾ, ಅಲ್ಲಿ ಹೇಗೆ ವಾಟರ್ ಸಪ್ಲೈ ಇದೆ ಅಂತ ಹೇಳಿ, ಮತ್ತು ನಮ್ಮ ಕಾಸ್ಟ್ ಏನು ಬಜೆಟ್ ಪ್ಲ್ಯಾನಿಂಗು ಎಲ್ ಮತ್ತು ಲೋನಾ ಅಥವಾ ಓನ್ ಕಾಸ್ಟಾ ಅಂತೇಳಿ ಡಿಸೈಡ್ ಮಾಡಿಕೊಂಡು, ಲೇಬರು, ಮೆಟೀರಿಯಲ್ಲು ಪ್ರತಿಯೊಂದನ್ನು ನಾವು ಲೆಕ್ಕಾಚಾರ ಹಾಕಿ ಮನೆನ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ದೋ. ಇದರಿಂದಾಗಿ ನಾವು ಜಾಸ್ತಿ ರೀವರ್ಕ್ಗಳು ನಮ್ಮ ಬಿಲ್ಡಿಂಗ್ನಲ್ಲಿ ಆಗಿಲ್ಲ. ನಿಜವಾಗ್ಲೂ ಎಲ್ಲಿ ರೀವರ್ಕ್ ಕಡಿಮೆ ಇರುತ್ತೋ ಅಲ್ಲಿ ನಮ್ಮ ಟೈಮ್ ಹಾಗೆಯೇ ನಮ್ಮ ದುಡ್ಡು ಎರಡೂ ಕೂಡ ಉಳಿಸ್ಬೋದು ಅಂತಲೇ ಹೇಳ್ತೀನಿ. ಈ ರೀತಿಯಾಗಿ ಪ್ಲ್ಯಾನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಸಾಕಷ್ಟು ಸಹಾಯ ಆಗುತ್ತೆ. ನೀವು ಕೂಡ ಯಾರಾದರೂ ಮನೆ ಕಟ್ತಾ ಇದ್ದರೆ ಈ ರೀತಿಯಾಗಿ ಪ್ಲ್ಯಾನ್ನ ಮಾಡ್ಕೊಂಡೇನೆ ಮನೇನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ಒಂದು ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಕೂಡ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.